ಪಿ.ಎಸ್.ಎಸ್.ಕೆ ಗುತ್ತಿಗೆ ನೌಕರರ ಮೌನ ಪ್ರತಿಭಟನೆ. ಪಾಂಡವಪುರ ಪಿ.ಎಸ್.ಎಸ್.ಕೆ ಕಾರ್ಖಾನೆಯಲ್ಲಿ ಹಲವು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದ ಗುತ್ತಿಗೆ ಹಾಗೂ ಟ್ರೈನಿ ಕಾರ್ಮಿಕರನ್ನು ಕೆಲಸದಿಂದ ಬಿಡುಗಡೆ ಮಾಡಿದ ಹಿನ್ನೆಲೆ ಪಿ.ಎಸ್.ಎಸ್.ಕೆ ಕಾರ್ಖಾನೆ ಆವರಣದಲ್ಲಿ ಗುತ್ತಿಗೆ ನೌಕರರು ಮೌನ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆನಂದ್ ರವರು, ಗುತ್ತಿಗೆದಾರರು ಹಂಗಾಮಿ ನೌಕರರು ಷರತ್ತಿನ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದು ಹಾಲಿ ಕೆಲಸಗಾರರನ್ನು ಮುಂದುವರೆಸಲು ನಿರಾಣಿ ರವರು ಮೌಖಿಕವಾಗಿ ಆದೇಶ ನೀಡಿದ್ದರೂ ಒಂದು ವರ್ಷಗಳ ಕಾಲ ಮುಂದುವರೆಸಿ ನಂತರ ಬಿಡುಗಡೆಗೊಳಿಸಿದ್ದಾರೆ. ಪ್ರತಿ ವರ್ಷವೂ ಹೋರಾಟ ನಡೆಸಿ ಕೆಲಸ ಪಡೆಯುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಧು, ಪುಟ್ಟಮಾದು, ಯೋಗೇಶ್, ಅಶ್ವಥ್, ಲೋಕೇಶ್, ಪ್ರಮೀಳಾ, ಭಾನು ಸೇರಿದಂತೆ ಇತರರು ಹಾಜರಿದ್ದರು.
ಲೀಸ್ ಮಾಡ್ತಾರೆ ಸರ್. ಲೀಸ್ ಮಾಡಿದಾಗ ಲೀಸ್ ಅಗ್ರಿಮೆಂಟು ಆಗುತ್ತೆ. ಲೀಸ್ ಅಗ್ರಿಮೆಂಟಲ್ಲೂ ಒಂದು ಕ್ಲಾಸ್ ಸೇರಿಸ್ತಾರೆ ಸರ್. ಯಾರು ಹಾಲಿ ಕೆಲಸ ಮಾಡ್ತಾ ಇದ್ದಾರೆ ಕಾರ್ಖಾನೆಯಲ್ಲಿ ಎಂಪ್ಲಾಯ್ಸು, ಅವ್ರನ್ನೆಲ್ಲ ನಿರಾಣಿ ಅವರು ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿ 109 ಜನ ನಿರಾಣಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಮುಂದುವರ್ಸ್ಕೋಬೇಕು, ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ಅವ್ರಿಗೆ VRS ಕೊಡಬೇಕು ಅಂತೇಳಿ ಒಂದು ಕ್ಲಾಸ್ನ ಸೇರಿಸಿ ನಮ್ಮನ್ನ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇವರು ಅದೇ ರೀತಿ ಮೊದಲನೇ ಒಂದು ವರ್ಷ ನಡ್ಸ್ಕೋತಾರೆ ಸರ್. ಎರಡನೇ ವರ್ಷದಿಂದ ಇವ್ರು ಏನು ಮಾಡ್ತಾರೆ, ನಮ್ಗಳನ್ನ ಕೆಲಸದಿಂದ ನಮಗೆ ಅವಶ್ಯಕತೆ ಇಲ್ಲ, ನಮ್ಗೆ ಬೇಡ PSSK ಅವರು, ಅದು ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತೇಳಿ ನಮಗೆ ತೊಂದರೆಗಳು ಕೊಟ್ಟು ನಮ್ಮನ್ನ ಕೆಲಸದಿಂದ ಬಿಡುಗಡೆ ಮಾಡಿರ್ತಾರೆ ಸರ್. ಅದ್ರ ವಿರುದ್ಧ ನಾವು ALCಗೆ ಹೋಗಿರ್ತೀವಿ. ALCಗೆ ಹೋಗಿದಾಗ ALC ಕಲಂ 1947ರ ಅಡಿ 33ರ ಅಡಿಯಲ್ಲಿ ಉಲ್ಲಂಘನೆ ಮಾಡಿರ್ತಾರೆ ಇವರು. ನಮ್ಮ ಕೆಲಸದಿಂದ ತೆಗಿಬಾರ್ದು, ಮುಂದುವರ್ಸ್ಬೇಕು ಅಂತ ಇವರು ಹೇಳ್ತಾರೆ. ಅದನ್ನು ಇವರು ಒಬೆ ಮಾಡಲ್ಲ ಸರ್. ಆಮೇಲೆ DLCಗೆ ಹೋಗ್ತೀವಿ ಸರ್, ಅಲ್ಲೂ ಒಬೆ ಮಾಡಲ್ಲ ಇವರು. ಆಮೇಲೆ ಏನು ಮಾಡ್ತೀವಿ ನಾವು, ಸೀದಾ ಹೈಕೋರ್ಟ್ಗೆ ಹೋಗಿದ್ದೀವಿ ಸರ್. ಇದಕ್ಕೆ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಆರ್ಡರ್ ಮಾಡಿಸ್ಕೊಂಡಿದ್ದೀವಿ ಸರ್. ಹೈಕೋರ್ಟಿಂದ ಆರ್ಡರ್ ಆಗಿದೆ. ಫಸ್ಟು ಸ್ಟೇ ಆಯಿತು. ಸ್ಟೇ ಆದಾಗಲ ಇವರು ತೆಗ್ದಿರಲ್ಲ ನಮ್ಮನ್ನ, ಅದನ್ನ ಸ್ಟೇ ಕೊಟ್ಟರು. ಅದಕ್ಕೆ ಸ್ಟೇ ಕೊಟ್ಟರು ಇವರು ಒಬೆ ಮಾಡಲಿಲ್ಲ ಅದನ್ನು. ಆವಾಗ ಏನು ಮಾಡಿದ್ವಿ, ಒಂದಷ್ಟು ಜನ ಚಿಮ್ನಿ ಏರಿ ನಮ್ಗೆ ಕೆಲಸ ಬೇಕು, ನಮಗೆ ಜೀವನ ನಡೆಸ್ಬೇಕು ನಾವು ಅಂತೇಳಿ ಚಿಮ್ನಿ ಏರಿದಾಗ ಅವಾಗ ಒಂದು ತಹಸೀಲ್ದಾರು ಮತ್ತು ಲೋಕಲ್ ಎಲ್ಲ ಬಂದು ನಮ್ಮನ್ನ ಪುನಃ ವಾಪಸ್ ಕೆಲಸ ತಗೊಳ್ಳೋಂಗೆ ಮಾಡಿದರು. ಪ್ರತಿ ವರ್ಷನೂ ಇದೇ ಥರ ಗೋಳು ಸರ್ ಇವ್ರದ್ದು. ಈ ಸೀಸನ್ ಮುಗಿದಂಗೆ ನಮ್ಮನ್ನ ತೆಗೆದಾಕ್ಬಿಡೋದು ಕೆಲಸದಿಂದ. ಪುನಃ ನಾವು ಕೆಲಸಕ್ಕೆ ಬರಬೇಕು ಅಂತ ಹೇಳಿದ್ರೆ ಈ ಥರ ಹೋರಾಟ ಮಾಡಿ, ಈ ಥರ ಯಾರು ಕಾಲಿಡ್ದು ನಾವು ಬೇರೆ ಹತ್ರ ಎಲ್ಲ ಹೋಗಿ ಕೇಳ್ಕೊಂಡು ಈಗ ಮಂದಿ ಕೆಲಸಕ್ಕೆ ತಗೋತಾ ಇದೀವಿ ಸರ್. ನಾವು ಇಲ್ಲಿ 25-30 ವರ್ಷದಿಂದ ಕೆಲಸ ಮಾಡಿದ್ದೀವಿ ಕಾರ್ಖಾನೆಯಲ್ಲಿ. ನಮ್ಮನ್ನು ಬಿಟ್ಬಿಟ್ಟು ಒಳಗಡೆ 400 ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮ್ಮ 40 ಜನ ಮಾತ್ರ ಈ ಥರ ಶೋಷಣೆ ಮಾಡ್ತಾ ಇದ್ದಾರೆ ಅವಾಗಿನ ಕೆಲಸ ಮಾಡ್ಕೊಂಡು ಬಂದಿರೋರ್ನ ಅಂತೇಳಿ ನಾವೆಲ್ಲ ಕೋರ್ಟ್ಗೆಲ್ಲ ಹೋದ್ವಿ. ಕೋರ್ಟಲ್ಲೂ ಆರ್ಡರ್ ಆಯಿತು ಸರ್. ಏನು ಅಗ್ರಿಮೆಂಟ್, ಲೀಸ್ ಅಗ್ರಿಮೆಂಟ್ ಏನಾಗಿದೆ ಅದ್ರ ಪ್ರಕಾರ ನೀವು ನಡ್ಸ್ಕೋಬೇಕು ಎಂಪ್ಲಾಯ್ಗಳನ್ನ, ಅದ್ರ ಪ್ರಕಾರ ಕಂಟಿನ್ಯೂ ಮಾಡಿ ಅಂತ ಅಂದ್ಬಿಟ್ಟು ಕ್ಲಿಯರ್ ಆಗಿ ಒಂದು ಅಗ್ರಿಮೆಂಟ್ ಇದು.
ಈಗ ಎಷ್ಟು ತಿಂಗಳಿಂದ ನಿಮ್ಮನ್ನು ಇದು ಮಾಡಿದ್ದಾರೆ ಸರ್?
ಈಗ ನಮ್ಮ 3 ದಿನ 4 ದಿನ ಆಯಿತು ಸರ್.
4 ದಿನದಿಂದ. ಈಗ ಸ್ಯಾಲ್ರಿ ಇಲ್ಲಿ ಗಂಟನೂ ಕಂಟಿನ್ಯೂ ಕೊಟ್ಟಿದ್ರಾ?
ಸ್ಯಾಲ್ರಿ ಕಂಟಿನ್ಯೂ ಕೊಟ್ಟಿದ್ದಾರೆ, ಅದೇ ಇನ್ ಟೈಮು ಕೊಡಲ್ಲ.
ಹ್ಞೂ.
ಸ್ಯಾಲ್ರಿ 4 ವರ್ಷದಿಂದ ಯಾರಿಗೂ ಜಾಸ್ತಿ ಮಾಡಿಲ್ಲ.
ಹ್ಞೂ.
7,000, 8,000, 9,000, 10,000, 12,000.
4 ವರ್ಷದಿಂದ ನಿರಾಣಿ ಅವ್ರು ಬಂದ ತವಿನ ನಮಗೆ ನಾವು ಏನ್ ಸ್ಯಾಲ್ರಿ ಇದ್ವಿ ಅದೇ ಸ್ಯಾಲ್ರಿ ಕೊಡ್ತಾರೆ. ಒಂದು ರೂಪಾಯಿನೂ ನಮ್ಗೆ ಇನ್ಕ್ರಿಮೆಂಟ್ ಮಾಡಿಲ್ಲ ನಮಗೆ.
ಹ್ಞೂ.
ಅದಕ್ಕೂ ಒಂದು ಆರ್ಡರ್ ಆಗಿದೆ, ಅದನ್ನು ಇವ್ರು ಫಾಲೋ ಮಾಡ್ತಾ ಇಲ್ಲ. ನಾವು High court ಆರ್ಡರ್ಗಳಿಗೆ ಮತ್ತೆ ಇದೊಂದು ಸರ್ಕಾರದ ಇಲಾಖೆಗಳ ಅಧಿಕಾರಿಗಳ ಆರ್ಡರ್ಗಳಿಗೂ
high court order, high court order.
ಹ್ಞೂ.
ಇವ್ರು ಯಾವುದಕ್ಕೂ ಒಬೆ ಮಾಡ್ತಾ ಇಲ್ಲ.
ಈಗ ಬೇರೆ ಜಿಲ್ಲಾಡಳಿತಕ್ಕೆ ನೀವು ಇದ್ರ ಬಗ್ಗೆ ಇನ್ಫಾರ್ಮ್ ಮಾಡಲಿಲ್ವಾ?
ಇಲ್ಲ, ಜಿಲ್ಲಾಡಳಿತ ಬಂದು DC ಅವರೇ ಬಂದು ಪಿ.ಎಸ್.ಎಸ್.ಕೆ ವಿಶೇಷಾಧಿಕಾರಿಗಳು ಸರ್, ಅವ್ರಿಗೂ ಕೊಟ್ಟು ಅವ್ರ MD ಪಿ.ಎಸ್.ಎಸ್.ಕೆ MD ಅವರು ಲೆಟರ್ ಕೊಟ್ಟಿದ್ದಾರೆ, ನ್ಯಾಯಾಲಯದ ಆದೇಶದ ಪ್ರಕಾರ ನೀವು ಅವ್ರನ್ನ ತೆಗಿಬೇಡಿ, ಮುಂದುವರ್ಸಿ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಈ ತರ ಎಲ್ಲ ಕೊಟ್ಟರು ಇವರು ನಮ್ಮನ್ನ ಮುಂದುವರ್ಸಕ್ಕೆ ರೆಡಿ ಇಲ್ಲ.
DC ಅವ್ರು ಹೇಳಿದ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಜಿಲ್ಲಾಡಳಿತ.
DC ಅವರು ಹೇಳಿಲ್ಲ, DR ಅವರು ಹೇಳಿದ್ದಾರೆ.
DR ಅವರು DC ಅವ್ರ ಗಮನಕ್ಕೆ ತರಲಿಲ್ವಾ?
DR DC ಅವ್ರ ಗಮನಕ್ಕೆ ಇದನ್ನ ತಂದಿಲ್ಲ ಸರ್. ನಾವು ಇನ್ನ ಇದನ್ನ DC ಅವ್ರ ಗಮನಕ್ಕೂ ತರ್ತೀವಿ ಸರ್.
ಹ್ಞೂ
ಇದು ಒಂದು ಲೆಟರ್ ಬರ್ದು ತಾವು ಇವತ್ತು ಹೋಗ್ಬೇಕು ಸರ್ DC ಆಫೀಸ್ಗೆ, ಅದ್ ಮಾಡ್ಕೋಬೇಕು ಅಂತ ಇದು ಮಾಡ್ತಾ ಇದ್ದೇನೆ.
ಹ್ಞೂ
AC ಅವರೆಲ್ಲ ಬಂದಿದ್ದಾರೆ, ತಹಸೀಲ್ದಾರ್ ಎಲ್ಲ ಬಂದಿದ್ದಾರೆ, ಅವರು ಹೇಳಿದ್ದಾರೆ ಈ ತರ ಆಗಿದೆ, ಈ ತರ ಕಂಟಿನ್ಯೂ ಮಾಡಿ ಅಂತ.
ಹ್ಞೂ.
ಇವರು ಸುತಾರಾಮ್ ಬೇಡ ನಮಗೆ ಇವರು ಅಂತೇಳಿ ನಮ್ಮನ್ನ ಕೆಲಸ ತೆಗಿತಾ ಇದ್ದಾರೆ.
ಅಲ್ಲ, ಈಗ ನೀವು ಜಿಲ್ಲಾಡಳಿತನ ಈಗ ಉಸ್ತುವಾರಿ ಸಚಿವರನ್ನ DC ಅವ್ರನ್ನ ಭೇಟಿಯಾಗಿದ್ದೀರಾ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಇನ್ನೂ DC ಅವ್ರನ್ನ ಭೇಟಿ ಆಗಿಲ್ಲ ಸರ್. ಇವತ್ತು ಭೇಟಿ ಆಗೋಣ ಅಂತ ಅನ್ಕೊಂಡಿದೀವಿ ಅವ್ರನ್ನ. ಮತ್ತೆ ನಮಗೆ ಪ್ರತಿ ವರ್ಷನೂ ಸರ್ ಇವ್ರು ನಿರಾಣಿ ಅವರು ನಮ್ಮ ಲೀಸ್ ತಗೊಂಡ್ತಾವಿಂದನೂ ನಮ್ಮ ಕಾರ್ಮಿಕರಿಗೆ ಸರ್ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಇನ್ ಟೈಮ್ಗೆ ನಮಗೆ ಸ್ಯಾಲ್ರಿ ಕೊಡಲ್ಲ, ಮತ್ತೆ ಒಂದು ಲೀವ್ ವೇಜಸ್ ತಗೋಬೇಕು ಅಂದ್ರೆ ಇವ್ರು ತಾವು ಗುದ್ದಾಡ್ ತಗೊಬೇಕು, ಒಂದು ಟೈಮ್ ಮಾಡಬೇಕು ಅಂದ್ರೆ ನೀವು ನಮ್ಮ ಹತ್ರ 10 ವರ್ಷ ಕೆಲಸ ಮಾಡಲ್ಲ, ನಿಮ್ಗೆ ಟೈಮ್ ಕೊಡೋಕ್ಕಾಗಲ್ಲ, ನಿಮ್ಗೆ ಇದು ಮಾಡೋಕ್ಕಾಗಲ್ಲ ಅಂತೇಳಿ ಇಲ್ಲೇ ಇರೋ ರೀಸನ್ಗಳೆಲ್ಲ ಕೊಟ್ಟು ನಮ್ಗಳು ಕೊಡ್ಬೇಕಾದ ಸೌಲಭ್ಯಗಳು ಒಂದನ್ನು ಕೊಡದಂಗೆ ನಮ್ಮನ್ನ ಇದುವರೆಗೂ ತುಂಬಾನೇ ಗೋಳಿಕೊಂಡಿದ್ದಾರೆ ಸರ್. 4 ವರ್ಷ ನಮಗೆ ಕೆಲಸಗಳು ಕೊಟ್ಟಿಲ್ಲ. ಫಸ್ಟ್ ಏನು ಮಾಡೋದು, ತಹಸೀಲ್ದಾರ್ ಆಫೀಸಲ್ಲಿ ನೀವು ಕೆಲಸಕ್ಕೆ ಬರೋದೇ ಬೇಡ, ನೀವು ಮನೇಲಿ ಸಂಬಳ ಕೊಡ್ತೀವಿ ಅಂದ್ರು. ನಾವು ಕೂತಿ ಸಂಬಳ ತಗೊಳ್ಳಲ್ಲ, ನಮ್ಗೆ ಬೇಡ, ನಾವು ಕೆಲಸ ಮಾಡ್ತೀವಿ, ನಮ್ಗೆ ಸಂಬಳ ಕೊಡಿ ಅಂತೇಳಿ ನಾವೆಲ್ಲ ಮಾಡ್ಕೊಂಡಾಗ ಆಯ್ತು ಬನ್ನಿ ಅಂದ್ಬಿಟ್ಟು ಕರ್ಸ್ಕೊಂಡು ಸರ್ ಒಂದು ವರ್ಷ ಕೆಲಸ ಕೊಟ್ಬಿಟ್ಟು ಆಮೇಲೆ ಎರಡನೇ ವರ್ಷದಲ್ಲಿ ನಮ್ಗೆ ಕೆಲಸನೂ ಕೊಡಲಿಲ್ಲ ಸರ್. ನಮ್ಗಳನ್ನ ಸುಮ್ಮನೆ ಕೂರಿಸಿ ನಮಗೆ ಮಾನಸಿಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಎಷ್ಟು ಕಾರ್ಮಿಕರಿಗೆ ಇವರು ನಮಗೆ ಇದು ಮಾಡ್ತಾ ಇದ್ದಾರೆ ಅಂದ್ರೆ ಇದನ್ನೆಲ್ಲ DC ಗಮನಕ್ಕೂ ತಂದಿದ್ದೀವಿ ಸರ್. ನಮಗೆ ಹಿಂಗೆ ಕೆಲಸ ಕೊಡ್ತಾ ಇಲ್ಲ, ನಮಗೆ ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಇನ್ ಟೈಮ್ ಏನು ಕೊಡ್ಬೇಕು ಅದೆಲ್ಲ ಕೊಡ್ತಾ ಇಲ್ಲ, ಮತ್ತೆ ಇದು ನಮ್ದು ಅಗ್ರಿಮೆಂಟ್ ಇರೋದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ನ ಫಾಲೋ ಮಾಡ್ತಾ ಇಲ್ಲ, ಉಲ್ಲಂಘನೆ ಮಾಡ್ತಾರೆ ಅಂತೆಲ್ಲ ಕೊಟ್ಟಿದ್ದೀವಿ. ಕೇನ್ ಕಮಿಷನ್ ಎಲ್ಲ ಹಾಕಿದ್ದಾರೆ, ನೀವು ಅದನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಅದನ್ನ ಫಾಲೋ ಮಾಡಿ ಅಂತೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್. ಇವ್ರಿಗೆ ಏನು ಕೊಟ್ಟರು ಯಾರು ಹೇಳಿದ್ರು
ಈಗ ಕೋರ್ಟು ಎಲ್ಲ ಪ್ರತಿಯೊಂದು ನೋಟಿಸ್ಗಳು ಅವ್ರು ಸ್ವೀಕರಿಸಿದಾರಾ?
ಎಲ್ಲ ಸ್ವೀಕರಿಸಿದ್ದಾರೆ ಸರ್, ಸ್ವೀಕರಿಸಿದ್ದಾರೆ, ಅದಕ್ಕೆ ಸ್ವೀಕೃತಿನ ಕೊಟ್ಟಿದ್ದಾರೆ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್ ಅವರು.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ನಮಗೆ ಬೇಡ, ನಮಗೆ ಪಿ.ಎಸ್.ಎಸ್.ಕೆ ಎಂಪ್ಲಾಯ್ಸ್ ನಮಗೆ ಬೇಡ, ನಮಗೆ ನಾವು ತಗೋತೀವಿ ನಮ್ಮ ಹತ್ರ.
ಅಲ್ಲ, ಅವ್ರೇನಾದ್ರು ಆಪೋಸಿಟ್ ಲಾಯರ್ಗಳು ಇಟ್ಟಿದ್ರಾ?
ಇಟ್ಟಿದ್ದಾರೆ ಸರ್, ಅವ್ರ ಅಪೋಸಿಟ್ ಲಾಯರ್ ಇಟ್ಟಿದ್ದಾರೆ ಅವರು.
ಹ್ಞೂ.
ಅವರೆಲ್ಲ ವಾದ ಮಾಡಿದ್ದಾರೆ. ನಾವು 4 ಪ್ರೇಯರ್ ಇಟ್ಕೊಂಡಿದ್ವಿ, ಅದರಲ್ಲಿ ಒಂದು ಪ್ರೇಯರ್ ನಮ್ಮಂತೆ ಆಗಿದೆ, ನಮ್ಮಂತೆ ಆಗಿ ಕೆಲಸದಿಂದ ಮುಂದೆ ತೆಗಿಬಾರ್ದು, ಆ ಅಗ್ರಿಮೆಂಟ್ ಪ್ರಕಾರವನ್ನು ಮುಂದುವರಿಸಬೇಕು, ನೀವೇನೋ ತೆಗಿಬೇಕು ಅಂದ್ರೆ ಲೀಗಲ್ ಆಗಿ ನೀವು ಮೂವ್ ಮಾಡ್ಬೋದು ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್.
ಈಗ ನಿರಾಣಿ ಅವ್ರ ಗಮನಕ್ಕೆ ಏನಾದ್ರು ಹೋಗಿದೆಯಾ ಇದು?
ಸರ್ ಇವರು ಮ್ಯಾನೇಜರ್ ಇದ್ದಾರೆ, CGM ಇದ್ದಾರೆ, ಅವ್ರವ್ರ ಗಮನಕ್ಕೆ ತಂದಿರ್ತಾರೆ ಸರ್ ಇದನ್ನೆಲ್ಲ.
ಹ್ಞೂ.
ಇಲ್ಲಿ ಏನಾಗುತ್ತೆ ಅದೆಲ್ಲ ಡೈಲಿ ಈವ್ನಿಂಗ್ ರಿಪೋರ್ಟ್ ಹೋಗುತ್ತೆ ಸರ್ ಅವ್ರಿಗೂ ಮಾಲೀಕರಿಗೂ.
ಓಕೆ, ಹೆಸರು ಸರ್ ನಿಮ್ಮದು?
ನನ್ನ ಹೆಸರು ಆನಂದ್ ಅಂತೇಳಿ,
ನೀವೇನು ವರ್ಕ್ ಮಾಡ್ತಾರೆ?
ನಾನು ಅಕೌಂಟ್ ಆಫೀಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲಿ. ಮತ್ತೆ.
ಬಂದ ಮೇಲೆ ಹಿಂದಿನಿಂದನೂ ಏನು ಕೊಡ್ತಿದ್ರು ಅದರ ಸವಲತ್ತು ಒಂದು ಕೊಡೋಕ್ಕೆ ತಯಾರಿಲ್ಲ ಅವರು. ಇವರು ಹೇಳ್ದೆ ಏದೋ ಒಂದು ಲೆಟ್ರ್ ಕೊಟ್ರು ಅದು ತೆಗೆದು ಡಸ್ಟ್ಬಿನ್ಗೆ ಹಾಕಿ, ಇದು ನಮ್ಮದು ರೂಲ್ಸೇ ಬೇರೆ, ಅವ್ರ ರೂಲ್ಸೇ ಬೇರೆ ಅಂಥೇಳಿ ಬರೀ ತಾರತಮ್ಯ ಮಾಡೋದೆ ಅವರು. ಇದುವರೆಗೂ ಯಾವುದೇ ಥರದ ಒಂದು ಬೇಡಿಕೆಗಳನ್ನ ಇಟ್ಟಿದ್ರೆ ಹಳೆ ಬೇಡಿಕೆನೇ, ಹೊಸ ಬೇಡಿಕೆ ಏನಿಲ್ಲ. ಅದು ಕೇಳಬೇಕು ಅಂದ್ರೂ 6 ತಿಂಗಳು ಇವತ್ತು ಕೊಡಬೇಕಾದ್ರೆ 6 ತಿಂಗಳು ಕೊಡೋದು.
ಹ್ಞೂ
ಒಂದು ಲೀವೇಜ್ ಕೊಡೋಕೆ ಕೇಳಿದ್ರೆ ಅದು ಇವತ್ತು ಕೊಡಬೇಕಾದ್ರೆ ವರ್ಷ ಕೊಡೋದು.
ಹ್ಞೂ.
ಇದು ನಮ್ಮಲ್ಲಿ ಬಂದಿಲ್ಲ, ನಾವು ಕೊಟ್ಟರೆ ಎಲ್ಲ ಫ್ಯಾಕ್ಟ್ರಿಗೂ ಕೊಡಬೇಕು. ಈ ಥರ ತಾರತಮ್ಯ ಹೇಳ್ಕೊಂಡು ಹೇಳ್ಕೊಂಡೆ ಕಾಲ ಕಳೀತಾರೆ ಸರ್. ಯಾರು ಕೇಳಕ್ಕೆ ಹೋಗ್ತಾರೆ ಅವ್ರು ಅಲ್ಲೇ ಬ್ರೇಕ್ ಮಾಡೋದು, ಇಲ್ಲಾಂದರೆ ಬೇರೆ ಫ್ಯಾಕ್ಟ್ರಿಗೆ ತಾಕ್ತೀವಿ ಅನ್ನೋದು. ಈ ಥರ ಎಲ್ಲ ತೊಂದರೆಗಳ ಮೇಲೆ ತೊಂದರೆ ಕೊಟ್ಕಡೆ ಬಂದಿದ್ದಾರೆ ಅವರು.
ಈಗ ನಿಮ್ಮ ಬೇಡಿಕೆ ಏನು ಸರ್?
ಸರ್, ನಮ್ಮ ಬೇಡಿಕೆನು ನಮಗೆ ಕಾಯಮಾಗಿ ಡ್ಯೂಟಿ ತಗೋಬೇಕು ಅವರು.
ಕಯಾಮಾಗಿ ಅವರು ಹಿಂದೆ ಏನಿತ್ತು ಆ ಥರ ನಡ್ಕೋಬೇಕು ಒಂದು. ಎರಡನೇದು, ನಮ್ಗೆ ಕೊಡು ಪಿ.ಎಸ್.ಎಸ್.ಕೆಲ್ ಏನು ಪೇಮೆಂಟ್ ಕೊಡ್ತಿದ್ರು, ಸ್ಯಾಲ್ರಿ ಆಗಲಿ ಬೆನಿಫಿಟ್ ಆಗಲಿ ಏನು ಕೊಡ್ತಿದ್ರು, ಅದನ್ನು ಇನ್ ಟೈಮಲ್ಲಿ ಕೊಟ್ಕೋಬೇಕು. ಇದೇ ನಮ್ಮ ಬೇಡಿಕೆ, ಇನ್ಯಾವ ಬೇಡಿಕೆ.
ಈಗ ಎಷ್ಟು ಜನ ಇದೆ ಸರ್ ನಿಮ್ಮ?
ಸರ್, ಈಗ 50 ಜನ ಇದ್ದೀವಿ. 109 ಜನ ಕೊಟ್ಟಿದ್ರೆ ಸರೆಂಡರ್ ಮಾಡಿದ್ರು. ಅದರಲ್ಲಿ ರಿಟೈರ್ಡ್ ಆಗಿ ಈಗ 50ರಿಂದ 70 ಜನ ಬಂದಿದ್ದೀವಿ ಸರ್.
ಓಕೆ, ನಿಮ್ಮ ಹೆಸರು ಸರ್?
ಡಿ ಲೋಕೇಶ್ ಅಂತ.
ಹಿಂಗೆ ತಿರ್ಗಿಸ್ಬಿಡ್ಲಾ?
ಅಲ್ಲ, ಅವ್ರನ್ನ ಇಲ್ಲಿ ಕೂರಿಸ್ಬಿಟ್ರೆ ಫೋಟೋ ಹೊಡ್ಕೊಂಡು.
ಜೋರಾಗಿ.
ಪ್ರಮೀಳಾ KC ಅಂತ. ನಾನು ಸುಮಾರು 14-15 ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದೀನಿ. ಇಲ್ಲಿವರೆಗೂ ಅವರು ನಮಗೆ ಒಂದು ವರ್ಷದಿಂದ ಕೆಲಸ ಕೊಡಿಸಿದ್ರು, ಕೆಲಸ ಮಾಡ್ತಾ ಇದ್ದೆ. ಈಗ ನಾ 3 ವರ್ಷ 4 ವರ್ಷದಿಂದ ನಮಗೆ ಮತ್ತೆ ಇದೇ ಪ್ರಕಾರ ಹೆಂಗೆ ಈ ಥರ ಸೀಸನ್ ಸ್ಟಾಪ್ ಮಾಡೋರು ಅದೇ ಥರ ಸೀಸನ್ ಸ್ಟಾಪ್ ಮಾಡಿಬಿಟ್ಟು ನಮಗೆ ಅವಾಗಿಂದನೂ ಕೆಲಸನೂ ಕೊಡ್ದೇ ಇದೇ ಥರ ನನ್ನ ಕಂಟಿನ್ಯೂ ಆಗಿ ಮಾಡಿ ಯಾವ ಕೆಲಸನೂ ಏನೂ ಮಾಡ್ತಾ ಏನೂ ಕೊಡ್ತಾ ಇಲ್ಲ. ಹಿಂಗೆ ನಿಲ್ಲಿಸಿ ಇದೇ ಥರ ಇದ್ದೀನಿ. ಮತ್ತು ಯಾವುದೇ ಥರದಾದ ಇದು ಸವಲತ್ತುಗಳು ಸುಧಾ ಕೊಡ್ತಾ ಇಲ್ಲ.
ಸವಲತ್ತು
ಹಿಂಗೆ ನಾನು ಮನೇಲೂ ಒಬ್ಬಳೇ, ನಾನು ನಮ್ಮ ಅಮ್ಮನ ನೋಡ್ಕೊಂಡು ನಾನು ಜೀವನ ನಡೆಸ್ತಾ ಇದ್ದೀನಿ. ಇದರಿಂದ ತುಂಬಾನೇ ಪ್ರಾಬ್ಲಮ್ ಆಯ್ತದೆ. ಸಂಬಳ ಮಾತ್ರ 7,000 8,000 ಅಷ್ಟೇ ಸರ್ ನಮ್ಮ ಜೀವನ ನಡೀತಾ ಇರೋದು.
ಅದನ್ನು ಕೊಡ್ತಾ ಇದೆ, ಕಿರುಕುಳ ಕೊಡ್ತಾ ಇದೆ.
8,000 ಅಷ್ಟೇ ಸರ್ ಕೊಡ್ತಾ ಇರೋದು. ನಮ್ಮ ಜೀವನಕ್ಕೆ ಏನು ಭಾರಿ ಯಾವುದೇ ಥರದ ಸವಲತ್ತು ಮತ್ತೆ ಏನು ಯಾವುದಾದ್ರೂ ನಮಗೆ ಜೀವನದಲ್ಲಿ ಏನು ಕೊಡ್ತಾ ಇಲ್ಲ ಸರ್.
ಷರತ್ತಿನ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದು ಹಾಲಿ ಕೆಲಸಗಾರರನ್ನು ಮುಂದುವರೆಸಲು ನಿರಾಣಿ ರವರು ಮೌಖಿಕವಾಗಿ ಆದೇಶ ನೀಡಿದ್ದರೂ ಒಂದು ವರ್ಷಗಳ ಕಾಲ ಮುಂದುವರೆಸಿ ನಂತರ ಬಿಡುಗಡೆಗೊಳಿಸಿದ್ದಾರೆ.
ಏನು ಹೆಸರು ಮೇಡಮ್?
ಪ್ರತಿ ವರ್ಷವೂ ಹೋರಾಟ ನಡೆಸಿ ಕೆಲಸ ಪಡೆಯುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಧು, ಪುಟ್ಟಮಾದು, ಯೋಗೇಶ್, ಅಶ್ವಥ್, ಲೋಕೇಶ್, ಪ್ರಮೀಳಾ, ಭಾನು ಸೇರಿದಂತೆ ಇತರರು ಹಾಜರಿದ್ದರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.